ಚಳಿಗಾಲ ಸ್ಟಾರ್ಟ್ ಆಯಿತು. ಸೊ ನಾನು ಅವರೆಕಾಳು ತೊಗೊಂಡಿದ್ದೆ, ಹಿದ್ಕಿರೋ ಅವರೆಬೇಳೆ ಸಾಂಬಾರು ಮಾಡೋಣ ಅಂತ ಹೇಳಿ. ಇದು ಬಿಸಿ ಅನ್ನದ ಜೊತೆ ಅಥವಾ ಚಪಾತಿ, ದೋಸೆ ಯಾವುದ್ರ ಜೊತೆ ಬೇಕಾದರೂ ಇದನ್ನು ಮಾಡ್ಕೊಂಡು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಅರ್ಧ ಕೆ ಜಿ ಅವರೆಕಾಯಿ ತೊಗೊಂಡಿದ್ದೆ, ಅದನ್ನು ಬಿಡಿಸ್ಬಿಟ್ಟು ಕಾಳನ್ನು ನೀರಿನಲ್ಲಿ ನೆನೆಸಿಟ್ಟಿದ್ದೆ. ಏನಿಲ್ಲ ಅಂದರೂ ಮಿನಿಮಮ್ ಒಂದು ಮೂರು ಗಂಟೆ ಕಾಲ ನೆನೆಸ್ಬೇಕು, ಅದಕ್ಕೆ ಮೇಲೆ ಎಷ್ಟು ಗಂಟೆ ಕಾಲ ಬೇಕಾದರೂ ನೆನೆಸ್ಕೋಬೋದು. ನಾನು ರಾತ್ರಿ ನೀರಿಗೆ ಹಾಕಿಟ್ಬಿಟ್ಟು ಬೆಳಗ್ಗೆ ಸಿಪ್ಪೆ ತೆಕ್ಕೊಂಡಿದ್ದೆ. ಎರಡು ಬೆರಳು ಮಧ್ಯೆ ಈ ಥರ ಅಮ್ಕಿದ್ರೆ ಈಸಿಯಾಗಿ ಬಿಟ್ಕೊಳ್ಳುತ್ತೆ, ಏನು ಕಷ್ಟ ಇಲ್ಲ. ಇದೊಂದೇ ಸ್ವಲ್ಪ ಟೈಮ್ ಹಿಡಿಯುವಂತಹ ಕೆಲಸ, ಇನ್ನು ಮಿಕ್ಕಿದ್ದೆಲ್ಲ ತುಂಬ ಈಸಿಯಾಗಿ ಆಗುತ್ತೆ. ಸೊ ನಾನು ಕಾಳುಗಳನ್ನೆಲ್ಲ ಸಿಪ್ಪೆ ತೆಗೆದು ಇಟ್ಕೊಂಡು ಇಲ್ಲಿ ಒಂದು ಏಳೆಂಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸಿಪ್ಪೆ ಬಿಡಿಸ್ಕೊತಾ ಇದ್ದೀನಿ. ಇದು ತುಂಬ ಚಿಕ್ಕ ಚಿಕ್ಕ ಬೆಳ್ಳುಳ್ಳಿ ಆಗಿರೋದ್ರಿಂದ ನಾನು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಸ್ವಲ್ಪ ದಪ್ಪ ಇದ್ದರೆ ಒಂದು ನಾಲ್ಕೈದು ಅಥವಾ ಐದಾರು ತೊಗೊಂಡ್ರೆ ಸಾಕು. ಹಾಗೆಯೇ ಒಂದು ದಪ್ಪ ಸೈಜಿನ ಈರುಳ್ಳಿನೂ ಕೂಡ ತೊಗೊಂಡು ನಾನು ಚಾಪರ್ಗೆ ಹಾಕೋತಾ ಇದ್ದೀನಿ, ಈಸಿಯಾಗಿ ಕಟ್ ಮಾಡ್ಕೋಬೋದು ಅಂತ ಹೇಳಿ ಚಿಕ್ಕ ಚಿಕ್ಕದಾಗೇ ಕಟ್ ಮಾಡ್ಕೊಳ್ತಿದ್ದೀನಿ. ಇದು ನಾನು ಮಸಾಲೆಗೂ ಬಳಸ್ತಾ ಇದ್ದೀನಿ, ಹಾಗೆಯೇ ಒಗ್ಗರಣೆಗೂ ಕೂಡ. ಸೊ ಎರಡು ಸೇರಿ ಒಂದು ದಪ್ಪ ಈರುಳ್ಳಿ ಆದರೆ ಸಾಕು ಈ ಅಳತೆಗೆ ಮಾಡುವಾಗ. ನೀವು ಬೇಕಿದ್ರೆ ಉದ್ದುದ್ದಕ್ಕೆ ಕಟ್ ಮಾಡ್ಕೋಬೋದು, ನಿಮಗೆ ಹೇಗೆ ಇಷ್ಟನೋ, ಎಷ್ಟು ದಪ್ಪ ಇಷ್ಟನೋ ಅಷ್ಟು ದಪ್ಪ ನೀವು ಕಟ್ ಮಾಡ್ಕೋಬೋದು. ಮೀಡಿಯಮ್ ಸೈಜಿನ ಈರುಳ್ಳಿ ಆದರೆ ಒಂದು ಈರುಳ್ಳಿ ಮಸಾಲೆಗೆ ಹಾಕ್ಕೊಂಡು ಇನ್ನೊಂದು ಚಿಕ್ಕ ಈರುಳ್ಳಿನ ಒಗ್ಗರಣೆಗೆ ಹಾಕ್ಕೋಬೋದು. ಅರ್ಧ ಕೆ ಜಿ ಅವರೆಕಾಯಿ ತೊಗೊಂಡಿರೋದು ನಾನು, ಆದರೆ ಕಾಳು ಬಿಡಿಸಿ ಸಿಪ್ಪೆ ಬಿಡಿಸಿ ಎಲ್ಲ ಆದಮೇಲೆ ಅದು ಏನಿಲ್ಲ ಅಂದರೂ ಒಂದು ಇನ್ನೂರು ಗ್ರಾಮಿಗೆ ಬಂದು ಇಳಿದಿರುತ್ತೆ. ಸೊ ಆ ಅಳತೆಗೆ ನಾನಿಲ್ಲಿ ಮಾಡ್ಕೋತಾ ಇದ್ದೀನಿ. ಈಗ ಈರುಳ್ಳಿ ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದಾಗಿದೆ, ಇದನ್ನು ಕೂಡ ಪಕ್ಕಕ್ಕೆ ಇಟ್ಕೊಂಡು ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ದಪ್ಪ ತಳದ ಪಾತ್ರೆಗೆ ನಾನು ಫಸ್ಟು ಒಂದು ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಇದಕ್ಕೆ ಅರ್ಧ ಸ್ಪೂನಷ್ಟು ಸಾಸಿವೆ, ಸಾಸಿವೆ ಸಿಡಿದ ಮೇಲೆ ಒಂದು ಅರ್ಧ ಸ್ಪೂನಷ್ಟು ಗಸಗಸೆ, ಹಾಗೆಯೇ ಬೆಳ್ಳುಳ್ಳಿ, ಒಂದು ಟೇಬಲ್ ಸ್ಪೂನಷ್ಟು ಹುಣಸೆ ಹಣ್ಣು, ಒನ್ ಥರ್ಡ್ ಕಪ್ಪಷ್ಟು ನಾನಿಲ್ಲಿ ತೆಂಗಿನಕಾಯಿನ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಕಾಲು ಕಪ್ನಷ್ಟು ಹಾಕ್ಕೊಂಡ್ರೂ ಸಾಕು, ಹೇಗೆ ನಿಮಗೆ ತೆಂಗಿನಕಾಯಿ ಇಷ್ಟನೋ ಹಂಗೆ ಹಾಕ್ಕೋಬೋದು. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ಹಾಗೆಯೇ ಕಟ್ ಮಾಡ್ಕೊಂಡಿರೋ ಈರುಳ್ಳಿನಲ್ಲಿ ಮುಕ್ಕಾಲು ಭಾಗದಷ್ಟು ನಾನಿಲ್ಲಿ ಹಾಕ್ಕೊಂಡು ಮಸಾಲೆಗೆ ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಹುರ್ಕೊಂಡು ಇದು ಸ್ವಲ್ಪ ಕಲರೆಲ್ಲ ಚೇಂಜ್ ಆಗಿ ಒಳ್ಳೆ ಘಮ ಬರುತ್ತೆ. ಅದನ್ನು ಆರದ ಮೇಲೆ ಮಿಕ್ಸರ್ಗೆ ಹಾಕ್ಕೊಂಡು ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಹಾಗೆಯೇ ಅಚ್ಕಾರದ ಪುಡಿ, ಒಂದು ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ, ಹಾಗೆಯೇ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಅರ್ಧ ಕಪ್ಪಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ರುಬ್ಕೋಬೇಕು. ನೀರು ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ನನಗೆ ಇಷ್ಟು ಕನ್ಸಿಸ್ಟೆನ್ಸಿ ಸಾಕು ಅಂತ ನಾನು ಅರ್ಧ ಕಪ್ ಹಾಕಿದ್ದೀನಿ, ಇನ್ನು ಸ್ವಲ್ಪ ನೀರಾಗಬೇಕಾದ್ರೂ ಮಾಡ್ಕೋಬೋದು. ಈಗ ಈ ಮಸಾಲೆನ ಪಕ್ಕಕ್ಕಿಟ್ಬಿಟ್ಟು ನಾನು ಬಾಣಲಿ ತೊಗೊಂಡಿದ್ದೀನಿ. ಸ್ವಲ್ಪ ದಪ್ಪ ತಳದ ಪಾತ್ರೆಯಲ್ಲಿ ಮಾಡಿಕೊಂಡ್ರೆ ಬೆಟರ್ ಅಂತ ಹೇಳಿ. ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಮಿಕ್ಕಿರೋ ಈರುಳ್ಳಿನ ಹಾಕ್ಕೊಂಡು ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಂಡು ಇದನ್ನು ಹುರ್ಕೋಬೇಕು. ಸ್ವಲ್ಪ ಈರುಳ್ಳಿ ಕಲರ್ ಚೇಂಜ್ ಆದರೆ ಸಾಕು, ತುಂಬ ಹೊತ್ತೇನು ಹುರ್ಕೊಳ್ಳೋ ಅವಶ್ಯಕತೆ ಕೂಡ ಇಲ್ಲ, ಒಂದು ಎರಡು ನಿಮಿಷ ಹುರ್ಕೊಂಡ್ರೆ ಸಾಕು. ಈಗ ಇದಕ್ಕೆ ಹಿದ್ಕಿರೋ ಅಂತಹ ಅವರೆಕಾಳನ್ನು ಹಾಕ್ಕೊಂಡು ಇನ್ನೊಂದು ಎರಡು ನಿಮಿಷ ಇದನ್ನು ಬಾಡಿಸ್ಕೋಬೇಕು.
ಮೀಡಿಯಮ್ ಉರಿನಲ್ಲೇ ಬಾಡಿಸ್ಕೊಂಡ್ರೆ ಸಾಕು. ಸೊ ಇವಾಗ ಇದನ್ನು ಚೆನ್ನಾಗಿ ಬಾಡಿಸ್ಕೊಂಡು ಬೇಕು ಅಂದರೆ ಕಾಳಿಗೂ ಕೂಡ ನೀವು ಸಪ್ರೇಟಾಗಿ ಉಪ್ಪನ್ನ ಹಾಕೋಬೋದು. ನಾನೇನು ಸಪ್ರೇಟಾಗಿ ಹಾಕೋಕ್ಕೆ ಹೋಗಲಿಲ್ಲ, ಮಸಾಲೆಗೆ ಹಾಕಿದ್ದೀನಿ ಅಂತ. ಸೊ ಹುರ್ಕೊಂಡ್ಮೇಲೆ ಮಸಾಲೆ ಹಾಕಿ ಸ್ವಲ್ಪ ನೀರು ಮಿಕ್ಸರ್ಗೆ ಹಾಕ್ಕೊಂಡು ಇರೋ ಬರೋ ಮಸಾಲೆ ಎಲ್ಲ ತೆಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಎರಡು ನಿಮಿಷ ಇದನ್ನು ಬಾಡಿಸ್ಕೋಬೇಕು. ಈಗ ಇದು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀವು ನೀರು ಹಾಕೋಬೋದು. ನಾನಿಲ್ಲಿ ಎಲ್ಲ ಸೇರಿಸಿ ಒಂದೂವರೆ ಕಪ್ ಹಾಕಿದ್ದೀನಿ. ಅಂದರೆ ಮಿಕ್ಸರ್ ಜಾರ್ಗೆ ಹಾಕಿರೋದು ಎಲ್ಲ ಸೇರಿ ಒಂದೂವರೆ ಕಪ್ ಹಾಕಿರೋದು. ಅದು ಕುದಿಯೋಕೆ ಇಟ್ಬಿಟ್ಟು ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಬಿಡಿಸ್ಕೋತಾ ಇದ್ದೀನಿ. ಈ ಥರ ಟಿಶ್ಯೂ ಪೇಪರ್ ಹಾಕಿ ಕೊತ್ತಂಬರಿ ಸೊಪ್ಪನ್ನು ಡಬ್ಬಿನಲ್ಲಿ ಹಾಕಿಟ್ಕೊಂಡ್ರೆ ತುಂಬ ದಿನ ಬಾಳಿಕೆ ಬರುತ್ತೆ. ಸೊ ಇವಾಗ ಈ ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ತೊಳ್ಕೊಂಡು ಒಂದು ಕೈ ಹಿಡಿಯಷ್ಟು ಅಂದರೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾನು ಇಲ್ಲಿ ತೊಗೊಂಡಿದ್ದೀನಿ. ಅದನ್ನ ನೀರಿನಲ್ಲಿ ಚೆನ್ನಾಗಿ ತೊಳ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಕುದೀತಾ ಇರುವಂತಹ ಸಾರಿಗೆ ಹಾಕಿಬಿಟ್ರೆ ರೆಡಿ ಆಗುತ್ತೆ. ಒಂದು ಸಲ ಕಾಳನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಎರಡು ಬೆರಳು ಮಧ್ಯದಲ್ಲಿ ನೀವು ಅಮ್ಕಿ ನೋಡಿದ್ರೆ ಗೊತ್ತಾಗುತ್ತೆ ಕಾಳು ಬೆಂದಿದೆಯೋ ಇಲ್ವೋ ಅಂತ ಹೇಳಿ. ಸೊ ಕಾಳು ಬೆಂದಿದ್ರೆ ನೋಡಿಕೊಂಡು ಇನ್ನೂ ಉಪ್ಪು ಬೇಕು ಸಾರಿಗೆ ಅಂತ ಅನಿಸಿದ್ರೆ ಇನ್ನು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೋಬೋದು ಈ ಟೈಮಲ್ಲಿ. ಸೊ ಎಲ್ಲ ಮಿಕ್ಸ್ ಮಾಡಿ ಗ್ಯಾಸನ್ನು ಆಫ್ ಮಾಡಿದ್ರೆ ಹಿತ್ಕಿರೋ ಬೇಳೆ ಸಾರು ರೆಡಿ. ತುಂಬ ಬೇಗ ಆಗುತ್ತೆ, ಇದಕ್ಕೇನು ಸಾಂಬಾರು ಪುಡಿ ಕೂಡ ಬೇಕಿಲ್ಲ, ಅವಶ್ಯಕತೆ ಇಲ್ಲ. ಸೊ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ದೋಸೆ ಜೊತೆ ತುಂಬ ಚೆನ್ನಾಗಿರುತ್ತೆ, ಚಪಾತಿ ಜೊತೆ ಕೂಡ ನೀವು ನೆಂಚ್ಕೊಂಡು ತಿನ್ಬೋದು. ಬಟ್ ನನಗೆ ಬಿಸಿಯನ್ನು ತುಪ್ಪದ ಜೊತೆ ಇದನ್ನ ತಿನ್ನೋಕ್ಕೆ ತುಂಬ ಇಷ್ಟ. ಈ ಸಾರನ್ನು ಇನ್ನೂ ಖಾರವಾಗಿ ಕೂಡ ಮಾಡ್ಕೋಬೋದು. ನಮ್ಮ ಮನೇಲಿ ಖಾರ ಸ್ವಲ್ಪ ಕಡಿಮೆನೇ, ಇನ್ನು ಸ್ವಲ್ಪ ಹಸಿಮೆಣಸಿನ್ಕಾಯಿ ಅಥವಾ ಅಚ್ಚ ಖಾರದ ಪುಡಿನ ಜಾಸ್ತಿ ಮಾಡ್ಕೊಂಡು ಕೂಡ ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ. ಬಿಸಿಯನ್ನು ತುಪ್ಪದ ಜೊತೆ ನೆಂಚ್ಕೊಂಡು ತಿನ್ನೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಕಮೆಂಟ್ಸ್ನಲ್ಲಿ ಹೇಗೆ ಬಂತು ಅಂತ ಹೇಳೋದನ್ನು ಮರಿಬೇಡಿ.